ಮಾರ್ತಾಂಡ, ಈ ಪತ್ರ ನಿನ್ನ ಕೈ ಸೇರುವ ಹೊತ್ತಿಗೆ ನಿನ್ನ ಹೆಂಡತಿಯ ಕಣ್ಣಲ್ಲಿ ಕಣ್ಣೀರು ಬಂದಿರುತ್ತೆ. ಇದು ಬರೀ ಆರಂಭ ಅಷ್ಟೆ. ನೀನು ಜಿಲ್ಲಾಧಿಕಾರಿ ಹತ್ತಿರ ಹೋದ್ರೆ ನಿನ್ನ ಹೆಂಡತಿ ಮನೆಗೆ ಹೋಗಲ್ಲ, ಸ್ಮಶಾನಕ್ಕೆ ಹೋಗ್ತಾಳೆ. ನಿನ್ನ ನ್ಯಾಯ ಬೇಕೋ ಅಥವಾ ನಿನ್ನ ಹೆಂಡತಿಯ ತಾಳಿ ಬೇಕೋ ನೀನೇ ನಿರ್ಧರಿಸು. ಧರ್ಮರಾಜ.
ಲಕ್ಷ್ಮಿ, ಇದು ಬರೀ ಪ್ರಾಣದ ವಿಷಯವಲ್ಲ, ಇದು ಮಾನದ ವಿಷಯ. ಹೆಣ್ಣಿನ ತಾಳಿಯನ್ನ ಬೆದರಿಕೆಗೆ ಬಳಸ್ಕೊಂಡವನನ್ನ ಸುಮ್ಮನೆ ಬಿಟ್ರೆ ಈ ಊರಲ್ಲಿ ಮರ್ಯಾದಸ್ಥರು ಬದುಕೋಕೆ ಸಾಧ್ಯವಿಲ್ಲ. ಬಿಡುದಾರಿ.
ಹೋಗ್ಬೇಡಿ, ನಾನು ನಿಮ್ಮನ್ನು ಹೋಗಲು ಬಿಡುವುದಿಲ್ಲ.
ಧರ್ಮಪುರ ಹೆಸರಿಗೆ ತಕ್ಕಂತೆ ಇಲ್ಲಿ ಧರ್ಮವೇ ಉಸಿರು. ಆದರೆ ಕಾಲ ಬದಲಾದಂತೆ ಮನುಷ್ಯನ ಹಪಾಹಪಿಯೂ ಬದಲಾಯಿತು. ಈ ಮಣ್ಣಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬರಿಗೂ ಒಬ್ಬ ರಕ್ಷಕನ ಅಗತ್ಯವಿತ್ತು. ಆ ರಕ್ಷಕನೇ ಮಾರ್ತಾಂಡ. ಸಿಂಹದಂತಹ ಗಾಂಭೀರ್ಯ, ವಜ್ರದಂತಹ ಮನಸ್ಸು. ಆದರೆ ಈ ಸಿಂಹವನ್ನು ಕಟ್ಟಿಹಾಕಿದ್ದು ಮಾತ್ರ ಅತೀವ ಪ್ರೀತಿ ಮತ್ತು ಒಂದು ಪುಟ್ಟ ಸಂಸಾರ. ಆ ಸಂಸಾರದ ದೀಪವೇ ಲಕ್ಷ್ಮಿ. ಲಕ್ಷ್ಮಿಗೆ ಮಾರ್ತಾಂಡನೇ ಪ್ರಪಂಚ. ಆದರೆ ಆ ಪ್ರಪಂಚಕ್ಕೆ ಅನ್ಯಾಯ ಕಂಡರೆ ಸುಮ್ಮನಿರುವ ಅಭ್ಯಾಸವಿರಲಿಲ್ಲ. ಇದೇ ಅವಳ ನಿರಂತರ ಆತಂಕಕ್ಕೆ ಕಾರಣವಾಗಿತ್ತು.
ಎಷ್ಟು ಸಲ ಹೇಳೋದು ನಿಮ್ಗೆ, ಈ ಬಿಸಿಲಿನಲ್ಲಿ ಇಷ್ಟು ಕೆಲ್ಸ ಮಾಡ್ಬೇಡಿ ಅಂತ. ಸ್ವಲ್ಪ ಹೊತ್ತು ಕುಳಿತ್ಕೊಳ್ಳಿ, ನಿಮ್ಗಾಗಿ ಬೆಲ್ಲದ ಪಾನಕ ಮಾಡ್ಕೊಂಡ್ ಬರ್ತೀನಿ.
ಲಕ್ಷ್ಮಿ, ಈ ಮೈಕೈ ನೋವು ಕೊಟ್ರೆ ಮಾತ್ರ ರಾತ್ರಿ ನಿದ್ದೆ ಚೆನ್ನಾಗ್ ಬರುತ್ತೆ. ಸುಮ್ಮನೆ ಕುಳಿತ್ರೆ ಮನಸ್ಸಿನ ತುಂಬ ಬರೀ ಹಳ್ಳಿಯವರ ಕಷ್ಟಗಳೇ ನೆನಪಾಗ್ತವೆ.
ಅದೇ ನನ್ ಭಯ. ನಿಮ್ ಮನ್ಸು ಯಾವತ್ತೂ ನಿಮ್ ಬಗ್ಗೆ ಯೋಚ್ನೆ ಮಾಡಲ್ಲ. ಯಾರೋ ಬರ್ತಾರೆ, ಏನೋ ಕಷ್ಟ ಅಂತಾರೆ, ನೀವ್ ಅವ್ರ ಹಿಂದೆ ಹೋಗ್ತೀರಾ. ಆ ಧರ್ಮರಾಜನ್ ಮನುಷ್ಯರು ಊರಲ್ಲಿ ಅಡ್ಡಾಡ್ತಿದಾರೆ. ಅವ್ರ ದಾರಿಗ್ ನೀವ್ ಹೋಗೋದು ನನ್ಗೇನೋ ಸರಿಯಾಗಿ ಕಾಣ್ತಿಲ್ಲ.
ಲಕ್ಷ್ಮಿ, ಅನ್ಯಾಯ ನಡೆಯುವಾಗ ಕಣ್ಣು ಮುಚ್ಚಿ ಕುಳಿತುಕೊಳ್ಳುವುದು ಹೇಡಿತನ. ನಾನು ಹೇಡಿಯಾಗಿ ಬದುಕುವುದಕ್ಕಿಂತ ನಾಲ್ಕು ಜನಕ್ಕೆ ನೆರವಾಗಿ ಸಾಯುವುದೇ ಮೇಲು ಅಂದುಕೊಂಡವನು.
ಸಾಯುವ ಮಾತು ಆಡಬೇಡಿ. ನೀವು ಈ ಊರಿಗೆ ಬೇಕಾದವರು ಹೌದು, ಆದ್ರೆ ನನಗೆ ಮಾತ್ರ ನೀವು ಉಸಿರು. ನಿಮ್ಮ ಉಸಿರು ನಿಂತರೆ ಈ ಲಕ್ಷ್ಮಿ ಬದುಕಿರಲ್ಲ.
ಸೋಮಾರಿಗಳ ನಡುವೆ ಸಿಂಹದ ನಡಿಗೆ ಇವನದು. ಅನ್ಯಾಯ ಕಂಡರೆ ಸಿಡಿಯುವ ಬೆಂಕಿ ಇವನು. ಬಡವನ ಕಣ್ಣೀರು ನೆಲಕ್ಕೆ ಬೀಳುವ ಮೊದಲೇ ಅದನ್ನು ಒರೆಸಲು ಬರುವ ಧರ್ಮದ ದೀಪ ಈ ಮಾರ್ತಾಂಡ. ಇಂದು ಸೋಮಣ್ಣನ ಕಣ್ಣೀರು ಸಾಹುಕಾರನ ಅಳಿವಿಗೆ ಮುನ್ನುಡಿಯಾಗಲಿದೆ.
ಸೋಮಣ್ಣ, ಯಾಕಪ್ಪ ಈ ವಯಸ್ಸಲ್ಲಿ ರಸ್ತೆ ಬದಿಯಲ್ಲಿ ಕೂತು ಕಣ್ಣೀರ್ ಹಾಕ್ತಿದ್ಯಾ? ಯಾವ ಕಷ್ಟ ನಿನ್ನನ್ನು ಈ ಮಟ್ಟಕ್ಕೆ ಕುಗ್ಗಿಸಿದೆ?
ಮಾರ್ತಾಂಡಪ್ಪ, ಎಲ್ಲ ಮುಗಿದೋಯ್ತು. ಸಾಹುಕಾರನ ಆಳುಗಳು ಬಂದು ನನ್ನ ಎರಡು ಎಕರೆ ಜಮೀನಿನ ಪತ್ರಕ್ಕೆ ಬಲವಂತವಾಗಿ ಹೆಬ್ಬೆಟ್ಟು ಒತ್ತಿಸ್ಕೊಂಡಿದ್ದಾರೆ. ಬೇಡ ಅಂದಿದ್ದಕ್ಕೆ ಮನಬಂದಂತೆ ಹೊಡೆದ್ರು.
ಸೋಮಣ್ಣ, ಆ ಆಳುಗಳಿಗೆ ಅಷ್ಟೊಂದು ಸೊಕ್ಕ? ಯಜಮಾನನ ಬಾಲ ಅಲ್ಲಾಡಿಸೋವರಿಗೆ ಬಡವರ ಕಣ್ಣೀರು ಕಾಣಿಸಲ್ಲ. ನೀನು ಹೆದರಬೇಡ ಸೋಮಣ್ಣ. ಸೋಮಣ್ಣ, ಕಣ್ಣೀರೊರೆಸ್ಕೊ. ಅನ್ಯಾಯ ಮಾಡಿದ ಆ ಆಳುಗಳ ಸೊಕ್ಕು ಮುರಿಯುವ ಕಾಲ ಹತ್ತಿರ ಬಂದಿದೆ. ನಿನ್ನ ಭೂಮಿ ನಿನಗೇ ಸಿಗುತ್ತೆ. ಇದು ಮಾರ್ತಾಂಡನ ಮಾತು.
ದೇವ್ರೇ, ಈ ಹಳ್ಳಿಯ ಜನರ ಕಷ್ಟ ತೀರ್ಸೋಕ್ ಹೋಗೋ ನನ್ ಯಜಮಾನನಿಗೆ ನೀನೇ ರಕ್ಷೆಯಾಗಿರಪ್ಪ. ಅವರು ಸಿಂಹದ್ ಥರ ಹೊರಗಡೆ ಗರ್ಜಿಸ್ತಾರೆ, ಆದ್ರೆ ಈ ಲಕ್ಷ್ಮಿಗೆ ಗೊತ್ತು ಅವರ ಮನಸ್ಸು ಮಗುವಿನ ಥರ ಅಂತ. ಆ ಸಾಹುಕಾರ್ನ ಆಳುಗಳು ಸಂಚು ಮಾಡೋರು. ನನ್ನ ಸೌಭಾಗ್ಯಕ್ಕೆ ಯಾವತ್ತೂ ಕಪ್ಪು ಚುಕ್ಕೆ ಬರದ್ಹಾಗೆ ಕಾಪಾಡು ತಂದೆ.
ಸೋಮಣ್ಣನ ಜಮೀನು ವಿಷಯದಲ್ಲಿ ತಲೆ ಹಾಕ್ಬೇಡಿ ಅಂತ ಹಳ್ಳಿಯವರೆಲ್ಲ ಮಾತಾಡ್ಕೊಳ್ತಿದ್ದಾರೆ. ಆ ಸಾವ್ಕಾರನ ಆಳುಗಳು ಕತ್ತಲಲ್ಲಿ ಹೊಂಚು ಹಾಕಿ ಹೊಡೆಯುವ ಕೆಟ್ಟ ಜಾತಿಯವರು.
ಹೆದರಬೇಡ ಲಕ್ಷ್ಮಿ. ಅಧರ್ಮದ ಹಾದಿಯಲ್ಲಿ ನಡೆಯುವ ಸಾವಿರಾರು ಆಳುಗಳು ಸೇರಿ ಬಂದರೂ ಧರ್ಮದ ಹಾದಿಯಲ್ಲಿರುವ ಈ ಒಬ್ಬ ಮಾರ್ತಾಂಡನ ಕೂದಲನ್ನು ಅಲ್ಲಾಡಿಸಲು ಸಾಧ್ಯವಿಲ್ಲ.
ನಿಮ್ಮ ಧರ್ಮ ನನ್ಗೆ ಗೊತ್ತು, ಆದ್ರೆ ಆ ಆಳುಗಳು ಹೊಂಚು ಹಾಕಿ ಹೊಡೆಯೋವರು. ಅವರು ಮನುಷ್ಯರಲ್ಲ, ಮೃಗಗಳು. ನನ್ಗೇನಾದ್ರೂ ಆದ್ರೆ ನಾನು ಸಹಿಸ್ತೀನಿ, ಆದ್ರೆ ನಿಮ್ಗೇನಾದ್ರೂ ಸಣ್ಣ ಗಾಯ ಆದ್ರೂ ಈ ಲಕ್ಷ್ಮಿ ತಡ್ಕೊಳಲ್ಲ. ನನ್ಗೋಸ್ಕರ, ಈ ನಿಮ್ಮ ಪ್ರೀತಿಯ ಹೆಂಡತಿಗೋಸ್ಕರ ಸ್ವಲ್ಪ ಹುಷಾರಾಗಿರಿ.
ನಿನ್ನ ಪ್ರೀತಿ ಮತ್ತು ಪ್ರಾರ್ಥನೆ ನನ್ನ ಜೊತೆ ಇರುವಾಗ ಆ ಸಾವುಕಾರನ ಸಾವಿರ ಆಳುಗಳು ಬಂದರೂ ಈ ಮಾರ್ತಾಂಡನನ್ನ ಏನೂ ಮಾಡಕ್ಕಾಗಲ್ಲ ಲಕ್ಷ್ಮಿ. ಹೆದರಬೇಡ.
ಸಾಹುಕಾರ ಧರ್ಮರಾಜನ ಅರಮನೆಯಂತಹ ಮನೆ. ಸಾಹುಕಾರ ಆರಾಮವಾಗಿ ಕುಳಿತಿದ್ದಾನೆ. ಸುತ್ತಲೂ ಅವನ ಆಳುಗಳು ನಿಂತಿದ್ದಾರೆ. ಮಾರ್ತಾಂಡ ವೇಗವಾಗಿ ಒಳಗೆ ನುಗ್ಗುತ್ತಾನೆ.
ಬಾ ಮಾರ್ತಾಂಡ, ಒಬ್ಬನೇ ಬಂದಿದ್ದೀಯಾ? ನನ್ನ ಆಳುಗಳು ಮಾಡಿದ ಕೆಲಸದ ಬಗ್ಗೆ ದೂರು ಕೊಡೋಕೆ ಬಂದಿಯಾ?
ದೂರು ಕೊಡೋಕೆ ಬಂದಿಲ್ಲ ಸೌಕರ್ರೆ, ಎಚ್ಚರಿಕೆ ಕೊಡೋಕೆ ಬಂದಿದ್ದೀನಿ. ಸೋಮಣ್ಣನ ಭೂಮಿಯನ್ನ ಅಕ್ರಮವಾಗಿ ಬರ್ಸ್ಕೊಂಡಿದೀಯಲ್ಲ, ಆ ಪತ್ರವನ್ನ ನಾಳೆ ಬೆಳಿಗ್ಗೆ ಒಳಗೆ ಗೌರವದಿಂದ ಅವನ ಕೈಗೆ ತಲುಪಿಸು. ಇಲ್ಲದಿದ್ರೆ
ಇಲ್ಲದಿದ್ರೆ ಏನ್ ಮಾಡ್ತೀಯಾ?
ಸಾವುಕಾರ್ರೆ, ನೀವು ಕಾನೂನಿಗೆ ಹೆದರದೇ ಇರಬಹುದು, ಆದ್ರೆ ಜನಕ್ಕೆ ಹೆದರಲೇಬೇಕು. ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಆ ಪತ್ರ ಸಿಗದೇ ಇದ್ರೆ ನಿಮ್ಮ ಅಕ್ರಮಗಳೆಲ್ಲ ಜಿಲ್ಲಾಧಿಕಾರಿಗಳ ಕೈ ಸೇರ್ತವೆ.
<laughs> ಜಿಲ್ಲಾಧಿಕಾರಿಗಳ? ಮಾರ್ತಾಂಡ, ನೀನಿನ್ನೂ ಮಗು ಕಣೋ. ಜಿಲ್ಲಾಧಿಕಾರಿಯಿಂದ ಹಿಡಿದು ಈ ಊರಿನ ಹವಾಲ್ದಾರ್ವರೆಗೆ ಎಲ್ಲರೂ ನನ್ನ ಅಂಗಳದಲ್ಲಿ ಬಿದ್ದಿರೋ ಆಳುಗಳೇ. ನೀನ್ ಕೊಡೋ ಅಕ್ರಮಗಳ ಪಟ್ಟಿ ನನ್ನ ಕಸದ ಬುಟ್ಟಿಗೆ ಸೇರೋಕೆ ಹತ್ತು ನಿಮಿಷ ಸಾಕು.
ನಿಮ್ಮ ಕಸದ ಬುಟ್ಟಿಗೆ ಸೇರಬಹುದು ಸಾಹುಕಾರ್ರೆ, ಆದ್ರೆ ಈ ಹಳ್ಳಿಯ ಜನರ ಆಕ್ರೋಶದ ಬೆಂಕಿಗೆ ಸೇರಿದರೆ ನಿಮ್ಮ ಅರಮನೆ ಬೂದಿಯಾಗೋಕೆ ಹತ್ತು ಸೆಕೆಂಡ್ ಸಾಕು. ಅಧಿಕಾರ ಅನ್ನೋದು ಅಲೆ ಥರ, ಇವತ್ತು ನಿಮಗಿದ್ರೆ ನಾಳೆ ನಮಗೆ. ಆದ್ರೆ ಅನ್ಯಾಯ ಅನ್ನೋದು ಸಾಲ ಇದ್ದ ಹಾಗೆ, ಬಡ್ಡಿ ಸಮೇತ ವಾಪಸ್ ಕಟ್ಟಲೇಬೇಕು.
ಬಡ್ಡಿ ಬಗ್ಗೆ ಮಾತಾಡ್ಬೇಡ ಮಾರ್ತಾಂಡ. ನನ್ನೆದುರು ನಿಂತ್ರೆ ನಿನ್ನ ಸಂಸಾರದ ನೆಮ್ಮದಿಯೇ ಹರಾಜಾಗತ್ತೆ. ನಿನ್ನ ಹೆಂಡತಿ ಲಕ್ಷ್ಮಿ ಪಾಪ ತುಂಬಾ ಶಾಂತ ಸ್ವಭಾವದವಳಂತೆ ಅಲ್ವಾ? ಅವಳ ಕಣ್ಣಲ್ಲಿ ಕಣ್ಣೀರ್ ನೋಡೋಕೆ ನಿನಗಿಷ್ಟ ಇರ್ಲಿಕ್ಕಿಲ್ಲ ಅನ್ಕೊಳ್ತೀನಿ.
ನೋಡಿ ಸಾಹುಕಾರ್ರೆ, ನನ್ನ ಹೆಂಡತಿಯ ಹೆಸರನ್ನ ಎತ್ತು ಮೊದಲು ಯೋಚನೆ ಮಾಡಿ. ಈ ಮಾರ್ತಾಂಡ ನ್ಯಾಯಕ್ಕಾಗಿ ಹೋರಾಡುವಾಗ ಸೌಮ್ಯವಾಗಿರ್ತಾನೆ, ಆದ್ರೆ ತನ್ನ ಹೆಂಡತಿ ಸಂಸಾರಕ್ಕೆ ತೊಂದರೆ ಅಂದ್ರೆ ಅದೇ ಮಾರ್ತಾಂಡ ಮಹಾಕಾಳನಾಗ್ತಾನೆ. ಲಕ್ಷ್ಮಿಯ ಸೌಭಾಗ್ಯಕ್ಕೆ ಕೈ ಹಾಕೋಕೆ ಬಂದ್ರೆ ನಿಮ್ಮ ಇಡೀ ವಂಶದ ಸೌಭಾಗ್ಯವನ್ನೇ ಸ್ಮಶಾನಕ್ಕೆ ಕಳಿಸ್ತೀನಿ.
<laughs> ಸರಿ ಮಾರ್ತಾಂಡ, ಹೋಗು, ನಾನೇನ್ ಮಾಡ್ತೀನಿ ಅಂತ ನೋಡು.
ಮಾರ್ತಾಂಡ ಅಷ್ಟೇ ವೇಗವಾಗಿ ಅಲ್ಲಿಂದ ಹೊರಡುತ್ತಾನೆ. ರಾತ್ರಿ ಸಮಯ, ಮಾರ್ತಾಂಡನ ಮನೆಯ ಮುಂಭಾಗ. ಮಾರ್ತಾಂಡ ಇನ್ನೂ ಮನೆಗೆ ಬಂದಿಲ್ಲ. ಲಕ್ಷ್ಮಿ ಮನೆಯೊಳಗೆ ದೀಪದ ಕೆಳಗೆ ಕುಳಿತು ಮಾರ್ತಾಂಡನಿಗಾಗಿ ಕಾಯುತ್ತಿದ್ದಾಳೆ. ಅಷ್ಟರಲ್ಲಿ ಹೊರಗೆ ಜೀಪು ಬಂದು ನಿಲ್ಲುವ ಶಬ್ದವಾಗುತ್ತದೆ.
ಏ ಲಕ್ಷ್ಮೀ, ಹೊರಗೆ ಬಾ ತಾಯಿ. ನಿನ್ನ ಯಜಮಾನ ನಮ್ಮ ಸಾಹುಕಾರನ ಹತ್ತಿರ ತುಂಬಾ ದೊಡ್ಡದಾಗಿ ಮಾತಾಡಿ ಬಂದಿದ್ದಾನೆ. ಅದರ ಪ್ರತಿಫಲ ಏನು ಅಂತ ನಿನಗೆ ತೋರ್ಸಕ್ಕೆ ಬಂದಿದೀವಿ.
ಯಾರಪ್ಪ ನೀವು? ಈ ಹೊತ್ತಲ್ಲಿ ಯಾಕ್ ಬಂದಿದ್ದೀರಾ? ಅವ್ರಿನ್ನೂ ಮನೆಗ್ ಬಂದಿಲ್ಲ.
ಅವರು ಬರಲ್ಲಮ್ಮ, ಬರಬಾರ್ದು ಅಂತಲೇ ನಾವು ಇಲ್ಲಿಗೆ ಬಂದಿರೋದು.
ಬೇಡಪ್ಪ, ಹಂಗೆಲ್ಲ ಮಾತಾಡ್ಬೇಡಿ. ಅವ್ರಿಗೆ ಸಿಟ್ಟು ಜಾಸ್ತಿ ಅಷ್ಟೆ, ಆದ್ರೆ ಮನ್ಸ್ ತುಂಬಾ ಒಳ್ಳೇದು. ಅವ್ರು ಯಾರ್ ಕೆಟ್ಟದನ್ನು ಬಯಸಲ್ಲ.
ನಮಗೆ ಅದೆಲ್ಲ ಗೊತ್ತಿಲ್ಲ. ಈಗ್ಲೇ ನಿನ್ನ ಯಜಮಾನನಿಗೆ ಫೋನ್ ಮಾಡು, ಅಥವಾ ಅವನು ಬಂದ ತಕ್ಷಣ ಹೇಳ್ಬೇಕು, ಸಾವುಕಾರನಿಗೆ ವಿರುದ್ಧವಾಗಿಟ್ಟಿರೋ ಎಲ್ಲಾ ಕಾಗದ ಪತ್ರಗಳನ್ನ ಸುಟ್ಟಾಕಬೇಕು. ಇಲ್ಲಾಂದ್ರೆ ನಿನ್ನ ಈ ಸೌಭಾಗ್ಯದ ಮಾಂಗಲ್ಯ ನಾಳೆ ನಿನ್ನ ಕುತ್ತಿಗೆಯಲ್ಲಿ ಇರಲ್ಲ, ನೆನಪಿಟ್ಕೋ. ಇಲ್ನೋಡು, ಇದು ಸಾವುಕಾರ ಕಳ್ಸಿರೋ ಉಡುಗೊರೆ. ಇದ್ರಲ್ಲಿರೋ ವಿಷ್ಯ ಮಾರ್ತಾಂಡ ಓದಿದ್ರೆ ಅವನಿಗರ್ಥವಾಗತ್ತೆ. ನೀನು ಬುದ್ಧಿವಂತೆ ಅಲ್ವಾ? ನಿನ್ ಸಂಸಾರ ಉಳಿಸ್ಕೊಳ್ಳೋದು ನಿನ್ ಕೈಯಲ್ಲಿದೆ. ಹೋಗೋಣ ಬನ್ನಿರೋ.
ಆಳುಗಳು ಅಟ್ಟಹಾಸದಿಂದ ನಗುತ್ತಾ ಹೊರಟು ಹೋಗುತ್ತಾರೆ. ಲಕ್ಷ್ಮಿ ಅಸಹಾಯಕಳಾಗಿ ಅಂಗಳದಲ್ಲಿ ಕುಸಿದು ಬೀಳುತ್ತಾಳೆ. ಅಷ್ಟರಲ್ಲಿ ಮಾರ್ತಾಂಡ ದೂರದಿಂದ ಓಡಿ ಬರುತ್ತಿರುವುದು ಕಾಣಿಸುತ್ತದೆ.
ಲಕ್ಷ್ಮಿ, ಏನಾಯ್ತು? ಯಾಕೆ ಹೀಗೆ ನೆಲದ ಮೇಲ್ ಕೂತಿದೀಯಾ? ಆ ಪಾಪಿಗಳು ಇಲ್ಲಿಗೆ ಬಂದಿದ್ರಾ? ನಿನಗೇನಾದ್ರೂ ಮಾಡಿದ್ರಾ?
ಬೇಡ, ಸಾಕು ಮಾಡಿ ಈ ಹೋರಾಟವನ್ನ. ನನ್ಗೆ ಆ ಸೋಮಣ್ಣನ ಭೂಮಿನೂ ಬೇಡ, ಈ ಊರಿನ ನ್ಯಾಯನೂ ಬೇಡ. ನನ್ಗೆ ನೀವು ಬೇಕು. ಆ ಸಾಹುಕಾರನ ಆಳುಗಳು ಬಂದು ಹೆದರಿಸಿ ಹೋಗಿದ್ದಾರೆ. ನಾಳೆ ಬೆಳಿಗ್ಗೆ ನಿಮ್ ಹೆಣ ನೋಡ್ತೀಯಾ ಅಂತ ಹೇಳ್ತಿದ್ದಾರೆ. ಆ ಮಾತ್ ಕೇಳಿಸ್ಕೊಳ್ಳೋ ಶಕ್ತಿ ನನ್ಗಿಲ್ಲ ರೀ.
ಲಕ್ಷ್ಮಿ, ಎದ್ದೇಳು, ಇಷ್ಟೊಂದ್ ಹೆದರ್ಬೇಡ. ಆ ಹೇಡಿಗಳು ನಿನ್ ಹತ್ತಿರ ಬಂದು ಶೌರ್ಯ ತೋರಿಸಿದ್ದಾರೆ ಅಷ್ಟೇ.
ಇಲ್ಲ, ನಾನು ಎದ್ದೇಳಲ್ಲ. ನೀವಾ ಸಾವುಕಾರನ ವಿರುದ್ಧ ಇಟ್ಟಿರೋ ಕಾಗದ ಪತ್ರಗಳನ್ನೆಲ್ಲ ಸುಟ್ಟು ಹಾಕ್ತೀನಿ ಅಂತ ಪ್ರಮಾಣ ಮಾಡಿ. ಈ ಮಾಂಗಲ್ಯದ ಮೇಲೆ ಆಣೆ ಮಾಡಿ ಹೇಳಿ, ನೀವು ಮತ್ತೆ ಅವರ ದಾರಿಗೆ ಹೋಗಲ್ಲ ಅಂತ. ನೀವು ಹೋದ್ರೆ ನಾನ್ ಬದುಕಿರಲ್ಲ. ನನ್ನ ಸೌಭಾಗ್ಯವನ್ನ ಹೀಗೆ ಬೀದಿಗೆ ತರ್ಬೇಡಿ ಸ್ವಾಮಿ.
ಮಾರ್ತಾಂಡನ ಕಣ್ಣಲ್ಲಿ ನೀರು ತುಂಬುತ್ತದೆ. ಪತ್ನಿಯ ಅಸಹಾಯಕತೆ ಅವನನ್ನು ಕರಗಿಸುತ್ತದೆ. ಅಷ್ಟರಲ್ಲಿ ಅವನ ಕಣ್ಣು ಆ ಪತ್ರದ ಮೇಲೆ ಬೀಳುತ್ತದೆ. ಅವನು ಲಕ್ಷ್ಮಿಯನ್ನು ಸಮಾಧಾನಪಡಿಸಿ ಆ ಪತ್ರವನ್ನು ಕೈಗೆತ್ತಿಕೊಳ್ಳುತ್ತಾನೆ.
ಮಾರ್ತಾಂಡ, ಈ ಪತ್ರ ನಿನ್ನ ಕೈ ಸೇರುವ ಹೊತ್ತಿಗೆ ನಿನ್ನ ಹೆಂಡತಿಯ ಕಣ್ಣಲ್ಲಿ ಕಣ್ಣೀರು ಬಂದಿರುತ್ತೆ. ಇದು ಬರೀ ಆರಂಭ ಅಷ್ಟೆ. ನೀನು ಜಿಲ್ಲಾಧಿಕಾರಿ ಹತ್ತಿರ ಹೋದ್ರೆ ನಿನ್ನ ಹೆಂಡತಿ ಮನೆಗೆ ಹೋಗಲ್ಲ, ಸ್ಮಶಾನಕ್ಕೆ ಹೋಗ್ತಾಳೆ. ನಿನ್ನ ನ್ಯಾಯ ಬೇಕೋ ಅಥವಾ ನಿನ್ನ ಹೆಂಡತಿಯ ತಾಳಿ ಬೇಕೋ ನೀನೇ ನಿರ್ಧರಿಸು. ಧರ್ಮರಾಜ.
ಧರ್ಮರಾಜ, ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದುಬಿಟ್ಟಿಯಾ? ಹೆಣ್ಣಿನ ಕಣ್ಣೀರಲ್ಲಿ ನಿನ್ನ ಗೆಲುವು ಹುಡುಕ್ತಿದೀಯಾ? ಮಾರ್ತಾಂಡನಿಗೆ ಎದುರಾಗಿ ನಿಲ್ಲೋಕೆ ತಾಕತ್ತಿಲ್ಲದೆ ನನ್ನ ಸಂಸಾರದ ಮೇಲೆ ಕೈ ಹಾಕ್ತೀಯಾ?
ರೀ, ಏನ್ ಮಾಡ್ತಿದ್ದೀರಾ? ಅವರು ತುಂಬಾ ಅಪಾಯಕಾರಿ ಮನುಷ್ಯರು.
ಲಕ್ಷ್ಮಿ, ಇದುವರೆಗೂ ನಾನು ಮಾಡ್ತಿದ್ದು ಬರೀ ಸೋಮಣ್ಣನ ಭೂಮಿಯ ಹೋರಾಟ. ಆದರೆ ಈಗ ಈ ಪತ್ರದ ಮೂಲಕ ಆ ಸಾಹುಕಾರ ನನ್ನ ಮನೆಗೆ, ನನ್ನ ಹೆಂಡತಿಯ ಸೌಭಾಗ್ಯಕ್ಕೆ ಬೆಂಕಿ ಹಚ್ಚಿದ್ದಾನೆ. ಇನ್ನು ಮುಂದೆ ನಡೆಯೋದು ನ್ಯಾಯದ ಹೋರಾಟ ಅಲ್ಲ, ಇದು ಮಾರ್ತಾಂಡನ ಸೇಡಿನ ಸಂಘರ್ಷ. ಹೆಣ್ಣಿನ ತಾಳಿಯನ್ನ ಬೆದರಿಕೆಗೆ ಬಳಸಿಕೊಂಡ ಆ ಧರ್ಮರಾಜನ ಅಹಂಕಾರದ ಲಂಕೆಯನ್ನ ಸುಡದಿದ್ದರೆ ನಾನು ಮನುಷ್ಯನೇ ಅಲ್ಲ.
ಹೋಗ್ಬೇಡಿ, ನಾನು ನಿಮ್ಮನ್ನು ಹೋಗಲು ಬಿಡುವುದಿಲ್ಲ.
ಆ ಪಾಪಿ ನಿನ್ನ ಕಣ್ಣಲ್ಲಿ ಕಣ್ಣೀರು ಹಾಕಿಸಿದ್ದಾನೆ, ನಿನ್ನ ಸೌಭಾಗ್ಯದ ಬಗ್ಗೆ ಹಗುರವಾಗಿ ಮಾತಾಡಿದ್ದಾನೆ. ಅವನಿಗಿಂದು ಮೃತ್ಯು ದರ್ಶನ ಮಾಡಿಸದಿದ್ದರೆ ಈ ಹಳ್ಳಿಯ ಮಣ್ಣು ನನ್ನನ್ನು ಕ್ಷಮಿಸಲ್ಲ.
ನನಗೆ ಈ ಹಳ್ಳಿ ಕ್ಷಮಿಸೋದೂ ಬೇಡ, ದೇವ್ರು ಮೆಚ್ಚೋದೂ ಬೇಡ. ನನಗೆ ನನ್ ಗಂಡ ಜೀವಂತವಾಗ್ಬೇಕು. ಅವರೊಬ್ರಲ್ಲ, ನೂರಾರು ಆಳುಗಳನ್ನ ಇಟ್ಕೊಂಡಿದ್ದಾರೆ. ನೀವ್ ಹೋದ್ರೆ ಅವ್ರು ನಿಮ್ಮನ್ನ ಜೀವಂತವಾಗ್ ಬಿಡೋದಿಲ್ಲ. ನನ್ ಕಣ್ಣೀರ್ ನೋಡಿ ನಿಮ್ಗೆ ಮರಕ ಬರ್ತಿಲ್ವೇ?
ಲಕ್ಷ್ಮಿ, ಇದು ಬರೀ ಪ್ರಾಣದ ವಿಷಯವಲ್ಲ, ಇದು ಮಾನದ ವಿಷಯ. ಹೆಣ್ಣಿನ ತಾಳಿಯನ್ನ ಬೆದರಿಕೆಗೆ ಬಳಸ್ಕೊಂಡವನನ್ನ ಸುಮ್ಮನೆ ಬಿಟ್ರೆ ಈ ಊರಲ್ಲಿ ಮರ್ಯಾದಸ್ಥರು ಬದುಕೋಕೆ ಸಾಧ್ಯವಿಲ್ಲ. ಬಿಡುದಾರಿ.
ಮಾರ್ತಾಂಡ ಸ್ತಬ್ಧನಾಗುತ್ತಾನೆ. ಲಕ್ಷ್ಮಿಯ ಆರ್ತನಾದ ಅವನ ರೌದ್ರಾವತಾರವನ್ನು ತಣ್ಣಗಾಗಿಸುತ್ತದೆ. ಅವಳ ಕಣ್ಣೀರು ಅವನ ಕೈಯನ್ನು ನೆನೆಸುತ್ತಿದೆ.
ಸ್ವಾಮಿ, ಬಲ ಇರೋನು ಯುದ್ಧ ಮಾಡ್ತಾನೆ, ಆದ್ರೆ ಪ್ರೀತಿ ಇರೋನು ತಾಳ್ಮೆಯಿಂದ ಗೆಲ್ಬೇಕು. ನೀವೀಗ ಹೋದ್ರೆ ಅವರಿಗೆ ಬೇಕಾದದ್ದೇ ಆಗತ್ತೆ. ನಿಮ್ಮನ್ನ ಜೈಲಿಗೋ ಅಥವಾ ಸ್ಮಶಾನಕ್ಕೋ ಕಳಿಸೋದೇ ಅವರ ಪ್ಲಾನ್. ದಯವಿಟ್ಟು ನನ್ನ ಮಾತನ್ನ ಕೇಳಿ ಬುದ್ಧಿಯಿಂದ ಕೆಲ್ಸ ಮಾಡಿ.
ನಿನ್ನ ಕಣ್ಣೀರಿನಲ್ಲಿ ಇಷ್ಟೊಂದು ಶಕ್ತಿ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ ಲಕ್ಷ್ಮಿ. ಸರಿ, ನಿನ್ನ ಆಣೆಗಾಗಿ ನಾನೀಗ ಅಲ್ಲಿಗೆ ಹೋಗಲ್ಲ. ಆದ್ರೆ ನೆನಪಿಟ್ಕೋ, ಮಾರ್ತಾಂಡ ಹಿಂದೆ ಸರಿದಿದ್ದಾನೆ ಅಂದ್ರೆ ಅದು ಸೋತಿದ್ದಾನೆ ಅಂತಲ್ಲ, ಎದುರಾಳಿಯನ್ನ ಬುಡಸಮೇತ ಕಿತ್ತೆಸೆಯೋಕೆ ಸಜ್ಜಾಗ್ತಿದ್ದಾನೆ ಅಂತ ಅರ್ಥ.
ಮಾರ್ತಾಂಡ ಮೌನವಾಗಿ ಲಕ್ಷ್ಮಿಯನ್ನ ನೋಡುತ್ತಾನೆ. ಅವನ ಆವೇಶ ಈಗ ಆಳವಾದ ಆಲೋಚನೆಯಾಗಿ ಬದಲಾಗುತ್ತದೆ. ಮಾರ್ತಾಂಡ ಶಾಂತನಾಗಿ ಕುಳಿತು ಲಕ್ಷ್ಮಿಯ ಬಳಿ ಒಂದು ಉಪಾಯ ಹೇಳುತ್ತಾನೆ.
ಲಕ್ಷ್ಮಿ, ಈಗ ಸಾಹುಕಾರನಿಗೆ ಒಂದು ಆಸೆ ತೋರಿಸ್ಬೇಕು. ಅವನ ಅಹಂಕಾರವೇ ಅವನಿಗೆ ಮುಳುವಾಗ್ಬೇಕು. ಸೋಮಣ್ಣನ ಭೂಮಿಯ ಅಸಲಿ ಪತ್ರಗಳು ನನ್ನ ಬಳಿಯೇ ಇವೆ ಮತ್ತು ಅದರಲ್ಲಿ ಸಾಹುಕಾರ ಮಾಡಿರೋ ಹಳೇ ಕೊಲೆಗಳ ಸಾಕ್ಷಿ ಇದೆ ಅಂತ ಊರೆಲ್ಲ ಸುದ್ದಿ ಮಾಡ್ತೀನಿ. ಆಗ ಅವನು ಆ ಕಾಗದಕ್ಕಾಗಿ ತಾನಾಗಿಯೇ ಇಲ್ಲಿಗೆ ಓಡಿ ಬರ್ತಾನೆ.
ಆದ್ರೆ ಅವರು ಈ ಸುದ್ದಿ ಕೇಳಿ ಸುಮ್ನೆ ಇರಲ್ಲ ರೀ. ಮೃಗದ ಹಾಗೆ ನುಗ್ಗಿ ಬರ್ತಾರೆ. ಆ ಹೊತ್ತಲ್ಲಿ ನಿಮ್ಮ ಪ್ರಾಣಕ್ಕೆ ಅಪಾಯ ಇಲ್ವಾ?
ಲಕ್ಷ್ಮಿ, ಮೃಗ ಬಲೆಯಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನಿಸಬಹುದು, ಆದ್ರೆ ತನ್ನ ಸಾವಿನಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಅವನು ನನ್ನ ಮನೆಗೆ ಬರೋದು ಅವನ ಆಸ್ತಿ ಉಳಿಸ್ಕೊಳ್ಳೋಕಲ್ಲ, ತನ್ನ ಅಂತ್ಯವನ್ನ ಅವನೇ ಬರ್ದ್ಕೊಳ್ಳೋಕೆ. ನೀನ್ ಭಯ ಪಡ್ಬೇಡ. ಇವತ್ತು ಈ ಅಂಗಳದಲ್ಲಿ ನ್ಯಾಯಕ್ಕೆ ಜಯ ಸಿಗೋದನ್ನ ನೀನೇ ನೋಡ್ತೀಯ.
ಸಾಹುಕಾರನ ಆಳುಗಳು ಓಡಿ ಬಂದು ಸುದ್ದಿ ಮುಟ್ಟಿಸ್ತಾರೆ.
ಸಾವುಕಾರ್ರೆ, ದೊಡ್ಡ ಅವಾಂತರಾಗಿದೆ. ಮಾರ್ತಾಂಡನ ಹತ್ತಿರ ಸೋಮಣ್ಣನ ಭೂಮಿಯ ಹಳೆ ದಸ್ತಾವೇಜುಗಳಿವೆಯಂತೆ. ಅದರಲ್ಲಿ ನಿಮ್ಮ ತಂದೆ ಕಾಲದ ಅಕ್ರಮಗಳು ಮತ್ತು ಆ ಹಳೆ ಕೊಲೆಯ ದಾಖಲೆಗಳೂ ಇವೆಯಂತೆ. ಅವನದನ್ನ ಇವತ್ತು ಸಂಜೆ ಜಿಲ್ಲಾಧಿಕಾರಿಗಳಿಗೆ ಒಪ್ಪಿಸ್ತಾನಂತೆ.
ಏನು? ಆ ಕಾಗದಗಳು ಇನ್ನೂ ನಾಶವಾಗಿಲ್ಲವೇ? ಅದು ಅವನ ಕೈಗೆ ಹೇಗೆ ಸಿಕ್ಕಿತು? ಕೂಡಲೇ ಹೊರಡಿ. ಅವನು ಆ ಕಾಗದ ತೆಗೆದುಕೊಂಡು ಮನೆಯಿಂದ ಹೊರಬರುವ ಮೊದಲೇ ಅವನನ್ನು ಮುಗಿಸಿ ಆ ಪತ್ರಗಳನ್ನು ಕಿತ್ತುಕೊಂಡು ಬನ್ನಿ.
ಸಮಯ ಸಂಜೆ. ಸಾಹುಕಾರ ತನ್ನ ಹತ್ತಾರು ಆಳುಗಳೊಂದಿಗೆ ಅಟ್ಟಹಾಸದಿಂದ ಮಾರ್ತಾಂಡನ ಮನೆಗೆ ನುಗ್ಗುತ್ತಾನೆ. ಮಾರ್ತಾಂಡ ಅಂಗಳದಲ್ಲಿ ಶಾಂತವಾಗಿ ಕುಳಿತು ಪೇಪರ್ ಓದುತ್ತಿದ್ದಾನೆ.
ಮಾರ್ತಾಂಡ, ನಿನ್ನ ಆಟ ಮುಗಿಯಿತು. ಆ ಹಳೆ ದಾಖಲೆಗಳನ್ನು ಈಗ್ಲೇ ನನಗೆ ಒಪ್ಪಿಸು. ಇಲ್ಲದಿದ್ದರೆ ನಿನ್ನನ್ನು ಮತ್ತು ನಿನ್ನ ಹೆಂಡತಿಯನ್ನು ಇಲ್ಲೇ ಹೂತು ಹಾಕ್ತೀನಿ.
ಸಾಹುಕಾರ್ರೇ, ನೀವು ಬರಲ್ಲ ಅನ್ಕೊಂಡಿದ್ದೆ. ಬಂದಿದ್ದಕ್ಕೆ ಸಂತೋಷ. ಆದ್ರೆ ಆ ಪತ್ರಗಳು ಬೇಕಾದ್ರೆ ನೀವು ಮೊದಲು ಒಂದು ಸತ್ಯ ಒಪ್ಕೊಳ್ಬೇಕು. ಸೋಮಣ್ಣನ ಭೂಮಿಯನ್ನ ಅಕ್ರಮವಾಗಿ ಕಿತ್ತುಕೊಂಡಿದ್ದು ನೀವೇ ತಾನೇ? ಅವನಿಗೆ ಹೊಡೆದಿದ್ದು ನಿಮ್ಮ ಈ ಆಳುಗಳೇ ತಾನೇ?
ಹೌದು ಕಣೋ, ನಾನೇ ಮಾಡಿಸಿದ್ದು. ಆ ಮುದಿ ರೈತನನ್ನ ಹೊಡೆದದ್ದು ನನ್ನ ಆಳುಗಳೇ. ಈ ಊರಲ್ಲಿ ನನ್ನನ್ನ ಕೇಳುವವನು ಯಾರೂ ಇಲ್ಲ. ಕಾನೂನು ನನ್ನ ಜೇಬಲ್ಲಿದೆ. ಈಗ ಆ ಕಾಗದಗಳನ್ನ ಕೊಡು, ಇಲ್ಲದಿದ್ರೆ ನಿನ್ನ ಹೆಂಡತಿಯ ತಾಳಿ ಇವತ್ತೇ ಕಿತ್ತು ಹೋಗುತ್ತೆ.
ಸಾಹುಕಾರ್ರೇ, ಈ ಊರಲ್ಲಿ ನಿಮ್ಮನ್ನು ಕೇಳುವವರು ಯಾರೂ ಇಲ್ಲದಿರಬಹುದು. ಆದರೆ ನೀವೀಗಾಡಿದ ಮಾತುಗಳನ್ನ ಕೇಳಲು ಒಬ್ಬರು ಬಂದಿದ್ದಾರೆ.
ಮನೆಯ ಒಳಗಿನಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ಪಿ ಮತ್ತು ಪೊಲೀಸರು ಹೊರಬರುತ್ತಾರೆ. ಸಾಹುಕಾರ ಬೆಚ್ಚಿ ಬೀಳುತ್ತಾನೆ.
ಸಾಹುಕಾರ್ರೆ, ನನ್ನ ಮನೆಯ ಸುತ್ತ ಪೊಲೀಸರು ಹೊಂಚು ಹಾಕಿ ಕುಳಿತಿದ್ದಾರೆ ಅಂತ ನಿಮಗಾಗಲಿ ನಿಮ್ಮ ಈ ದಡ್ಡ ಆಳುಗಳಿಗಾಗಲಿ ತಿಳಿಯಲೇ ಇಲ್ಲ. ನೀವು ಇಷ್ಟು ಹೊತ್ತು ಆಡಿದ ಪ್ರತಿ ಮಾತು, ನಿಮ್ಮ ಅಕ್ರಮದ ಒಪ್ಪಿಗೆ ಎಲ್ಲವೂ ಈಗ ಈ ರೆಕಾರ್ಡರ್ನಲ್ಲಿ ದಾಖಲಾಗಿದೆ. ಜೊತೆಗೆ ಜಿಲ್ಲಾಧಿಕಾರಿಗಳು ಲೈವ್ ಆಗಿ ಇದನ್ನೆಲ್ಲ ಕೇಳುತ್ತಿದ್ದಾರೆ.
ಧರ್ಮರಾಜ್, ಒಬ್ಬ ರೈತನನ್ನು ಬೆದರಿಸಿ ಅವನ ಭೂಮಿಯನ್ನು ಕಿತ್ತುಕೊಂಡು ಒಬ್ಬ ಹೆಣ್ಣುಮಗಳಿಗೆ ಪ್ರಾಣ ಬೆದರಿಕೆ ಹಾಕಿದ ಆರೋಪದ ಮೇಲೆ ನಿಮ್ಮನ್ನು ಬಂಧಿಸುತ್ತಿದ್ದೇವೆ. ನಿಮ್ಮ ಈ ಆಳುಗಳನ್ನು ಜೈಲಿಗೆ ಹಾಕ್ತೀವಿ.
ಅರೇ, ನಿಜವಾಗಿಯೂ ನಿಮ್ಮ ಹತ್ರ ಆ ಹಳೇ ದಾಖಲೆಗಳು ಇತ್ತಾ?
ಇಲ್ಲ ಲಕ್ಷ್ಮಿ, ನನ್ನ ಹತ್ತಿರ ಯಾವುದೇ ದಾಖಲೆ ಇರಲಿಲ್ಲ. ಅವನ ಪಾಪಪ್ರಜ್ಞೆ ಮತ್ತು ಅಹಂಕಾರವೇ ಅವನನ್ನು ಇಲ್ಲಿಗೆ ತರುವಂತೆ ಮಾಡಿತು. ಬುದ್ಧಿಯಿಂದ ಯುದ್ಧ ಮಾಡಿದರೆ ರಕ್ತ ಹರಿಸದೆ ಜಯಿಸಬಹುದು ಅಂತ ನೀನೇ ಹೇಳಿದ್ದಲ್ಲವೇ?
ಅಧರ್ಮದ ಅಟ್ಟಹಾಸಕ್ಕೆ ಬುದ್ಧಿ ಮತ್ತು ಬಲದಿಂದ ಮಾರ್ತಾಂಡ ಅಂತಿಮ ಮೊಳೆ ಹೊಡೆದಿದ್ದಾನೆ. ಪ್ರೀತಿಯ ಶಕ್ತಿ ಮತ್ತು ಧರ್ಮದ ದಾರಿ ಎಂದಿಗೂ ಸೋಲದು ಎಂಬುದಕ್ಕೆ ಈ ಸಂಸಾರವೇ ಸಾಕ್ಷಿ. ಧರ್ಮಪುರದಲ್ಲಿ ಇಂದು ಹೊಸ ಸೂರ್ಯೋದಯವಾಗಿದೆ.